ಎಷ್ಟು ವರ್ಷದಿಂದ ನೀವು ನಾಟಕ ಫೀಲ್ಡಲ್ಲಿ ಇದ್ದೀರಾ?
ನಾನು 10 ವರ್ಷದವಳಿದ್ದಾಗ ಪಾತ್ರ ಮಾಡ್ತಾ ಇದ್ದೆ. ಎಲ್ಲ ಓದಿಸಿದ್ವಿ, ಪಾತ್ರ ಮಾಡ್ಕೊಂತಾನೆ ಮಕ್ಕಳನ್ನ ಓದಿಸ್ತಿದ್ವಿ ಹಾಸ್ಟೆಲಲ್ಲಿಟ್ಟು. ನಮ್ಮಿಂದ ನಮ್ಮ ಮಕ್ಳು ಬರಬಾರ್ದು ಈ ಫೀಲ್ಡ್ಗೆ ಅಂತಂದ್ವಿ. ಆದ್ರೂ ನಮ್ಮ ಮಕ್ಕಳು ನಮ್ಮ ಹಿಂದಾನೆ ಬಂದ್ಬಿಟ್ರು. ತಾಯಿ ತಂದೆಯಿಂದ ನಮ್ಮ ಅಜ್ಜ ಮುತ್ತಾತನಿಂದ ನಾವು ಕಲಾವಿದ್ರೆ.
ನಡೆಯುತ್ತಾ ಕಂಪ್ನಿ ಮಾಡ್ಬೋದಾ ಇವತ್ತಿನ ಕಾಲಮಾನದಲ್ಲಿ?
ಭಾಳ ಕಷ್ಟ ರೀ ಈಗಿನ ಕಾಲದಲ್ಲಿ ನಾಟಕ ಕಂಪ್ನಿ ನಡೆಸೋದು.
ಒಂದು ಹತ್ತತ್ರ 1 ಲಕ್ಷದವರೆಗೂ ಆಗುತ್ತೆ, ಇನ್ನು ಜಾಸ್ತಿ ಆಗುತ್ತಾ? ಲಕ್ಷ ಏನೂ ಅಲ್ಲ, ಏನೂ ಅಲ್ಲ, ಲಕ್ಷ ಏನು ಅಲ್ಲ ಅಂತೀರ.
ಏನೂ ಅಲ್ಲ ರೀ, 20-25 ಲಕ್ಷನೇ ಬೇಕು.
ಒಂದು ನಾಟಕನ ಮಾಡ್ತೀನಿ ಅಂತ ಹೇಳಿದ್ರೆ 25 ಲಕ್ಷ.
ಹೌದು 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 ರೀ, ಹೌದೌದು.
ಮೂಲ ಹೇಳ್ಬೇಕಂದ್ರೆ ಇದು ಬುನಾದಿ ರೀ. ವೃತ್ತಿರಂಗಭೂಮಿ ಅನ್ನೋದು ಬುನಾದಿ. ಇಲ್ಲಿ ಒಂದು ಗಟ್ಟಿತನ ಐತಿ. ಇಲ್ಲಿ ನಾವು ಗೆದ್ದರೆ ಎಲ್ಲ ಕಡೆ ಗೆಲ್ತೀವಿ ಅನ್ನೋದೊಂದು ಭರವಸೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಜನ ನಾಟಕ ಅಂದರೆ ಪಂಚಪ್ರಾಣ. ಅವರ ಆಶೀರ್ವಾದನೇ ಇವತ್ತು ನಾನು ಏನಾದರೂ ಜೀ ಕನ್ನಡ ರಿಯಾಲಿಟಿ ಶೋ ಇಂಥವೆಲ್ಲ ಹೋಗಿ ಬಂದೀನಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಜನರ ಆಶೀರ್ವಾದ.
ಇನ್ನೂ ಅದೆಂತ ಸುಖ ಬೇಕ್ರಿ ನನಗೆ.
ಒಂದು ನಿಮಿಷ. ಹಾಂ, ಇಲ್ಲ, ಹಾಂ, ಬರ್ರಿ.
ನಮಸ್ಕಾರ ನಮಸ್ಕಾರ.
ಇವರು ನೀತಾ ಮಹೇಂದ್ರಿಗೆ ಅಂತ.
ಬರ್ಬೋದಾ?
ಹಾಂ, ಬನ್ನಿ. ನೀತಾ ಮಹೇಂದ್ರಿಗೆ ಇವರು ಚಲನಚಿತ್ರರು, ಇವರು ದೊಡ್ಡ ಮಾಲೀಕರು, ಕಂಪ್ನಿ ಮಾಲೀಕರು, ಒಳ್ಳೆ ನಟರು, ದೊಡ್ಡ ನಟರು ಅವರು. ಅವ್ರ ಜೋಡಿ ಮಾತಾಡ್ರಿ. ಅವ್ರ ಮಿನ್ನಿ ಇದು ಹೇಳ, ಹೇ ಭಾಗ್ಯ ಬಿಜಾಪುರ ಅಂತ ಅವ್ರದ್ದು
ಬನ್ನಿ ಬನ್ನಿ, ನಮ್ಮ ಹೆಣ್ಮಕ್ಳೆಲ್ಲ ರೆಡಿ ಆಗ್ತಾ ಇದಾರೆ, ಕಲಾವಿದರೆಲ್ಲ ರೆಡಿ ಆಗ್ತಾ ಇದಾರೆ, ಹಿರಿಯ ಕಲಾವಿದರಿದ್ದಾರೆ, ಕಿರಿಯ ಕಲಾವಿದರಿದ್ದಾರೆ, ತಿನ್ಕೊಂಡೆಲ್ಲ ರೆಡಿ ಆಗ್ತಾ ಇದಾರೆ. ಅವ್ರಿಗೆ ಅವರೇ ಮೇಕಪ್ ಮಾಡ್ಕೊಳ್ತಾ ಇದಾರೆ. ಇವ್ರನ್ನ ಮಾತಾಡ್ಸೋಣ, ದೊಡ್ಡವರಿದ್ದಾರೆ, ಫಸ್ಟ್ ದೊಡ್ಡವರಿಂದಲೇ ಸ್ಟಾರ್ಟ್ ಮಾಡೋಣ. ನಮಸ್ಕಾರ. ಮಹಾಲಕ್ಷ್ಮಿ ತರ ಕಾಣಿಸ್ತಾ ಇದ್ದೀರಾ. ನೀವು ತುಂಬಾ ನಾಟಕಗಳನ್ನ ಮಾಡಿದ್ದೀರಾ, ಮತ್ತೆ ನೀವು ನಾಟಕ ಕಂಪ್ನಿ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ. ಇವತ್ತು ಏನ್ ಪಾತ್ರ ಮಾಡ್ತಿದ್ರಿ ಈ ನಾಟಕದಲ್ಲಿ?
ಇವತ್ತು ಈ ನಾಟಕದಲ್ಲಿ ಭಾಗ್ಯಮ್ಮ ಅಂತ ಹೇಳಿ ಬರುತ್ತೆ ಒಂದು.
ಎಲ್ಲ ಉತ್ತರ ಕರ್ನಾಟಕ ಭಾಷೆ ಓಕೆ, ಎಷ್ಟು ವರ್ಷದಿಂದ ನೀವು ನಾಟಕ ಫೀಲ್ಡ್ ಅಲ್ಲಿ ಇದ್ದೀರಾ?
ಭಾಷೆನೆ ಮಾತಾಡೋದು. ನಾನು 10 ವರ್ಷದವಳಿದ್ದಾಗ ಪಾತ್ರ ಮಾಡ್ತಾ ಇದ್ದೆ.
ಓಕೆ.
4ನೇ ಕ್ಲಾಸ್ ಓದ್ತಾ ಇದ್ದೆ.
ನಿಮ್ಮ ಹೆಸರು?
ನನ್ನ ಹೆಸರು ಮಮತಾಶ್ರೀ ಅಂತ.
ಓ, ಮಮತಾಶ್ರೀ ನೀವೇನಾ? ಓಕೆ ಓಕೆ, ಇವಾಗ ನೋಡ್ತಾ ಇದ್ದೀನಿ ನೋಡಿ. ಇಷ್ಟು ಕೆಲವೊಂದು ಯೂಟ್ಯೂಬ್ ವಿಡಿಯೋಸ್ಗಳಲ್ಲಿ ನೋಡಿದ್ದೆ ನಾನು. ಓಕೆ, ಅಂದ್ರೆ ಯಾವ ಊರು ನಿಮ್ದು?
ನಮ್ದು ಬಿಜಾಪುರ.
ಬಿಜಾಪುರದಿಂದ ಇಲ್ಲಿ ಬಂದಿದ್ದೀರಿ. ಓಕೆ, ಅಂದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲ ಟ್ರಾವೆಲ್ ಮಾಡಿದ್ದೀರಾ ಅಂದಂಗಾಯ್ತು. ಎಷ್ಟು ನಾಟಕಗಳನ್ನ ಮಾಡಿದಿರಿ ಇದ್ರಿಗೆ ಏನಾದ್ರು ಲೆಕ್ಕ ಇಟ್ಟಿದ್ದೀರಾ? 10 ವರ್ಷದಿಂದ ಅಂದಾಗ
ಇರ್ಬೇಕು, ಒಂದು 50 ನಾಟಕ ಪಾತ್ರ ಮಾಡಿರ್ಬೇಕು.
ಜಾಸ್ತಿ ಮಾಡಿದ್ದೀರಾ. ಒಂದೊಂದು ನಾಟಕನೇ ಇದು 14,000 15,000 ಪ್ರದರ್ಶನಗಳಿರುತ್ತೆ, ಅದ್ರಲ್ಲೆಲ್ಲ ನೀವು ಇರ್ತೀರಾ ಅಂದಾಗ ಒಂದು 50 ನಾಟಕ ಅಂತ ಹೇಳ್ತಾ ಇದ್ರಲ್ಲ, ವರ್ಷಕ್ಕೆ 50 ಮಾಡ್ತಿರೋ ಅದಕ್ಕಿಂತ ಜಾಸ್ತಿ ಮಾಡ್ತಿರೋ ಏನೋ ಗೊತ್ತು?
ವರ್ಷಕ್ಕೆ 2-3 ಹೊಸ ನಾಟಕ ಕುಂದ್ರಿಸ್ತೀವಿ. ಆಮೇಲೆ ಹಳೆ ನಾಟಕ ಅಂತೂ ಇದ್ದಿದ್ದೇ ಇರ್ತಾವಲ್ಲ, ಅವು ಒಂದಿಷ್ಟು 30 ನಾಟಕ, ಹೊಸ ನಾಟಕ ಎಲ್ಲ ಕೂಡ 50 ನಾಟಕ.
ಓಕೆ, ಮಕ್ಕಳು ಯಜಮಾನ್ರು ಎಲ್ಲ ಏನು?
ಯಜಮಾನ್ರು ಕಂಪ್ನಿಯಲ್ಲಿ ಪಾತ್ರನೇ ಮಾಡ್ತಾರೆ ಅವರು.
ಅವರು ನಾಟಕನೇ.
2 ಮಕ್ಕಳು, ಒಂದ್ ಹೆಣ್ಣು ಒಂದ್ ಗಂಡು.
ನೀವು 10 ವರ್ಷದಿಂದ ಬಂದ್ರಿ, ಮದ್ವೆ ಆಯ್ತು, ಆಮೇಲೆ ಯಜಮಾನ್ರು ಇದೆ, ಮತ್ತೆ ಮಕ್ಕಳೆಲ್ಲ ಓದ್ಸಿದೆಲ್ಲ ಹೆಂಗೆ?
ಎಲ್ಲ ಓದಿಸಿದ್ವಿ, ಪಾತ್ರ ಮಾಡ್ಕೊಂತಾನೆ ಮಕ್ಕಳನ್ನ ಓದಿಸ್ತಿದ್ವಿ ಹಾಸ್ಟೆಲಲ್ಲಿಟ್ಟು. ನಮ್ಮಿಂದ ನಮ್ಮ ಮಕ್ಳು ಬರಬಾರ್ದು ಈ ಫೀಲ್ಡ್ಗೆ ಅಂತಂದ್ವಿ. ಆದ್ರೂ ನಮ್ಮ ಮಕ್ಕಳು ನಮ್ಮ ಹಿಂದಾನೆ ಬಂದ್ಬಿಟ್ರು.
ಯಾಕೆ ಬರಬಾರ್ದು ಅಂದ್ರಿ?
ಬೇಡ, ನಮ್ಗಾದ ಕಷ್ಟನೇ ಸಾಕು, ಬೇಡ ನಮ್ಮ ಮಕ್ಳು ಬರೋದು. ನಮ್ಮ ತಾಯಿ ತಂದೆಯಿಂದ, ನಮ್ಮ ಅಜ್ಜ ಮುತ್ತಾತನಿಂದ ನಾವು ಕಲಾವಿದ್ರೆ, ಅವರಿಂದ ಬಂದಿದ್ದ ಬಳವಳಿ ಇದು.
ಅಂದ್ರೆ ನಾಟಕ. ಓಕೆ, ನಿಮ್ದು ಯಾವ್ದು ನಾಟಕ ಕಂಪ್ನಿ?
ನಮ್ದು ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿ.
ಓಕೆ, ಎಲ್ಲಿದೆ ಅದು?
ಈಗ ಬನಶಂಕರಿ ಒಳಗಿದೆ. ಹೋದ ವರ್ಷ ಅಲ್ಲೇ ಇದ್ವಿ ನಾವು ಬನಶಂಕರಿ ಒಳಗೆ.
ಓಕೆ.
ನೀವು ಹ್ಞೂ ಅಂದ್ರೆ ಗಿಚ್ಚಾಕಿನಿ, ಇಲ್ಲ ಅಂದ್ರೆ ಹುಚ್ಚಾಕಿನಿ ನಾಟಕ. ಭಾಳ ಪ್ರಯೋಗ ಹೋಯ್ತು. ಏನಿಲ್ಲ ಅಂದ್ರು ಅದೇನು ಪ್ರಯೋಗ ಲೆಕ್ಕ ಇಲ್ಲ ಬಿಡ್ರಿ, ಅಷ್ಟು ಪ್ರಯೋಗ ಹೋಯ್ತು.
ಓಕೆ, ಹಾಗಾದ್ರೆ ನಿಮ್ದು ಯಾವ್ದಾದ್ರು ಒಂದು ಫೇವ್ರೆಟ್ ಡೈಲಾಗ್ ಹೇಳಿ.
ಆ ನಾಟಕದಲ್ಲ, ಆ ನಾಟಕದಲ್ಲಿ ನನ್ನ ಸಣ್ಣ ಪಾತ್ರ ಇತ್ರಿ.
ಓಕೆ, ನೀವು ಮುಖ್ಯ ಪಾತ್ರಧಾರಿಯಾಗಿ ಮಾಡಿದ್ದು, ನೀವು ಮುಖ್ಯ ಪಾತ್ರಧಾರಿಯಾಗಿ ಮಾಡಿರೋದು ಯಾವ್ದಾದ್ರು ನಾಟಕದ್ದು ಒಂದು ಡೈಲಾಗು ಜನಗಳಿಗೆ ತುಂಬಾ ಇಷ್ಟ ಆಗಿದ್ದು?
ಹಂಗಾಗಿ ಈಗ ಸಡನ್ಲಿ ಹೇಳ್ಬೇಕಂದ್ರೆ ಅದು ಬರಲ್ಲ ಈಗ. ಅದನ್ನ ಮತ್ತೆ ನೋಡ್ಕೋಬೇಕು ನಾನು. ಒಂದ್ ಸ್ವಲ್ಪ ಇದು ಐತಿ ತಲೆ ನಂದು ಮಡ್ಡು, ಮತ್ತೆ ಅದನ್ನೆಲ್ಲ ನೋಡ್ಕೋಬೇಕು.
ಮರ್ತೋಗಿದೆ.
ಬುಕ್ ತೆಗೆದು ನೋಡಿ ಅದನ್ನ ಕಲ್ತು ಹೇಳ್ಬೇಕು.
ಎಷ್ಟು ಓದಿದ್ದೀರಾ ನೀವು?
ನಾವ್ 7ನೇ ಕ್ಲಾಸ್ ಲಾಸ್ಟ್.
7ನೇ ಕ್ಲಾಸು.
ಪಾತ್ರನೇ ಮಾಡ್ಬೇಕು, ಬರೀ ಡ್ಯಾನ್ಸ್ ಮಾಡ್ಬೇಕು ಸ್ಕೂಲ್ಗೆ ಹೋದಲ್ಲೆಲ್ಲ. ಈ ತರ ನಂದು
ಓಕೆ, ಅಂದ್ರೆ ನಾಟಕ ಮಾಡಿ ಜೀವನ ಮಾಡಬಹುದಾ? ನಾಟಕ ಕಂಪ್ನಿನೂ ನಡೆಸಿದ್ದೀರಾ ನೀವು,
ನಡ್ಸಿದ್ದೀವಿ.
ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀರಾ, ಲಕ್ಷಾಂತರ ರೂಪಾಯಿ ನೋಡಿದ್ದೀರಾ, ಸಾವಿರಾರು ಮಂದಿಗೆ ಅನ್ನನೂ ಹಾಕಿದ್ದೀರಾ ನಿಮ್ಮ ಕಂಪ್ನಿ ಮುಖಾಂತರ.
ಹೌದು ಹೌದು,
ನಾಟಕ ಕಂಪ್ನಿನ ನಚ್ಕೊಂಡು ತುಂಬಾ ಜನ ಹೊಸ ಹೊಸ ಕಲಾವಿದರು ಬಂದಿದ್ದಾರೆ, ಹಳೆ ಕಲಾವಿದರು ಇದ್ರು, ಎಷ್ಟೋ ಜನಕ್ಕೆ ಅನ್ನದಾತರು ನೀವು. ನಡೀತಾ ಕಂಪ್ನಿ ಮಾಡ್ಬೋದಾ ಇವತ್ತಿನ ಕಾಲಮಾನದಲ್ಲಿ?
ಭಾಳ ಕಷ್ಟ ರೀ ಈಗಿನ ಕಾಲದಲ್ಲಿ ನಾಟಕ ಕಂಪ್ನಿ ನಡೆಸೋದು. ಪೇಮೆಂಟ್ ದೊಡ್ಡ ದೊಡ್ಡ ಪೇಮೆಂಟ್ಗಳಾಗಿದ್ದಾವೆ ಈಗ. ಆಮೇಲೆ ಒಂದು ಲೈಸೆನ್ಸ್, ಒಂದು ಜಗದ ಬಾಡಿಗೆ, ಅದು ಇದು ಅಂದ್ರನೇ ಭಾಳಷ್ಟು ದುಡ್ಡು ಖರ್ಚಾಗುತ್ತೆ. ಮೇಂಟೈನ್ ಮಾಡೋದು ಭಾಳ ಕಷ್ಟ.
ಓಕೆ.
ಒಂದೆರಡು ತಿಂಗಳು ನಡೆಸೋದು, ಒಂದು 3 ತಿಂಗಳು ಬಂದ್ ಮಾಡೋದು, ಇದೇ ಆಗ್ಬಿಟ್ಟದ್ರಿ ಈಗ. ಈಗ ನಮ್ಮ ಕಂಪ್ನಿ ನೋಡ್ರಿ, ಈಗ 6 ತಿಂಗಳಾಯ್ತು ಬಂದಾಗಿ.
ಓಕೆ, ನೀವು ಕಂಪ್ನಿಲಿ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ರಿ?
ಒಂದು 25 ಜನ.
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಕಂಪ್ನಿಗೆ? ಸೆಟ್ ಬೇಕು, ಪ್ರಾಪರ್ಟೀಸ್ ಬೇಕು, ಮೇಕಪ್ಪಿಗೆ ಬೇಕು, ಮತ್ತೆ ಲೈಟಿಂಗ್ಸ್ ಬೇಕು, ಎಲ್ಲ ಇಟ್ಕೊಬೇಕು ಕಂಪನಿ ನಾಟಕ ಅಂತ ಹೇಳಿದಾಗ ಎಷ್ಟು ಬಂಡವಾಳ ಹೂಡಿದ್ರಿ ಹಂಗಾದ್ರೆ?
ಅದು ಮೊದಲಿಂದ ಇದ್ದೇ ಇರುತ್ತಲ್ಲ, ಥಿಯೇಟ್ರ್ ಗೀಟ್ರ್ ಎಲ್ಲ ನಮ್ದು ಸೆಟ್ಟ ಇರುತ್ತೆ. ಆ ಪೇಮೆಂಟ್ ಕೊಡ್ಲಾರ್ದಕ್ಕೆ ಕಂಪ್ನಿ ಬಂದ್ ಮಾಡ್ಕೊಂಡಿತ್ತು. ಅಷ್ಟೆಲ್ಲ ದುಡ್ಡು ಆಗಿನೂ ಪೇಮೆಂಟ್ ಕೊಡ್ಲಿಕ್ಕೆ ಆಗ್ಲಿಲ್ಲ. ಸಾಲ ಹೊರಗಡೆ ತಂದಿರ್ತೀವಲ್ಲ ಸಾಲ, ಅದನ್ನ ಕೊಡ್ಬೇಕಲ್ಲ ಫಸ್ಟ್.
ಅಂದ್ರೆ ನೀವು ಸಾಲ ಮಾಡಿ ನಾಟಕ ಮಾಡ್ತಾ ಇದ್ರಿ?
ಹಂಗೆ
ಓಕೆ, ಒಂದು ನಾಟಕ ಮಾಡ್ಬೇಕಂತ ಹೇಳಿದ್ರೆ ನೀವು ಕಂಪನಿ ಮಾಲೀಕರಾಗಿರೋದ್ರಿಂದ ಕೇಳ್ತಾ ಇದ್ನಿ, ಎಷ್ಟು ಖರ್ಚಾಗುತ್ತೆ? ಲಾಭ ಬೇಡ, ಖರ್ಚು ಎಷ್ಟು ಹಾಕ್ಬೇಕು?
ಖರ್ಚು ಭಾಳ ಆಗತ್ತೆ ಮೇಡಮ್, ಅದು ಲೆಕ್ಕ ಇಲ್ಲ.
ಕಲೆಕ್ಷನ್ ಆದ್ರೇನೆ ಕಂಪ್ನಿ ಮಾಲಕರಿಗೆ ಖುಷಿ. ಕಲೆಕ್ಷನ್ ಇರ್ಲಿಲ್ಲ ಅಂದ್ರೆ ಸಾಲನೇ ಮಾಡೋದು.
ಅದು ಹೇಳಕ್ ಆಗಲ್ಲ, ಕಲೆಕ್ಷನ್ ಆಗುತ್ತೋ ಇಲ್ವೋ ಅಂತ ಹೇಳಿ.
ಆಗಲ್ಲ, ಆಗುತ್ತೋ ಅಂತ ಹೇಳಕ್ಕಾಗಲ್ಲ.
ಅದು ಲಾಟ್ರಿ ತರ ಬಂದ್ರೆ ಬಂದ್ರು.
ಲಾಟ್ರಿ ತರ ಬಂತ. ಆಮೇಲೆ ಈಗ ಸ್ವಲ್ಪ ನಾಟಕ ನೋಡೋದು ಸ್ವಲ್ಪ ಕಮ್ಮಿ ಆಗಿದೆ ರೀ ಜನಕ್ಕೆ. ಯಾಕಂದ್ರೆ ಒಂದ್ 6 ಗಂಟೆ ಆದ ತಕ್ಷಣ ಟಿವಿ ಮುಂದೆ ಕುತ್ಕೊಂಡ್ಬಿಡ್ತಾರೆ ಧಾರಾವಾಹಿ ನೋಡ್ಕೊಂತ.
ಓಕೆ, ನೀವ್ ಯಾವ್ದು ಧಾರಾವಾಹಿ ನೋಡಕ್ಕೆ ಚಾನ್ಸಸ್ ಸಿಕ್ಕಿಲ್ಲ ಅನ್ಸುತ್ತೆ, ಈ ನಾಟಕದಲ್ಲೇ ಬ್ಯುಸಿ ಆಗ್ಬಿಟ್ಟಿರ.
ಹಿಂಗಾಗ್ಬಿಟ್ಟೈತಿ ಈಗ. ನಾನ್ ನೋಡ್ತೀನಿ ಇಲ್ಲ, ಮೊಬೈಲ್ದಲ್ಲಿ ಇರ್ತದಲ್ಲ, ಕುಂತ್ ನೋಡ್ತಿರ್ತೀವಿ.
ಓ, ಅಷ್ಟು ಅಪ್ಡೇಟ್ ಆಗ್ಬಿಟ್ಟಿದ್ದೀರಾ. ಓಕೆ, ನೀವೇ ಯಾವ ರೀತಿ ಮೇಕಪ್ ಐಟಮ್ಸ್ ಇಟ್ಕೊಂಡಿದ್ದೀರಾ ಯೂಶಲಿ ನಾಟಕದಲ್ಲಿ?
ಇದಂತ್ರು ಇದು ಬೇಕೇ ರೀ, ಇದು ವೈಟ್, ಆಮೇಲೆ ಹಳದಿ, ಆಮೇಲೆ
ಓಕೆ, ಇದೇ ಮೇಯ್ನು ನಿಮ್ಗೆ ಬೇಸಿಕ್ ಫೌಂಡೇಶನ್ ತರ.
ಇದು ಮೇನ್ ಬೇಸಿಕ್ ಫೌಂಡೇಶನ್, ಆಮೇಲೆ ವಾಟರ್ ಮೇಕಪ್.
ಓಕೆ
ಇದು ಈ ಥರ ಇವು ಪ್ಯಾನ್ ಕಿಕ್, ವಾಟರ್ ಮೇಕಪ್.
ಓಕೆ, ಇದು ಯೂಶಲಿ ನಾವು ಇವಾಗ ಯೂಸ್ ಮಾಡ್ತೀವಿ ಯೂಶಲಿ.
ಮಾಡಿ
ಏನು ಪೌಡ್ರಾ? ಏನು ತೋರಿಸಿ?
ಪೌಡ್ರಲ್ಲ ಇದು,
ಓ, ಫೌಂಡೇಶನ್ ಥರ.
ಹಾಂ ಸೇಮ್ ಅದೇ.
ಓಕೆ
ಮೇಲ್ಗಡೆ ಇದು ವಾಟರ್ ಮೇಕಪ್ ಅಂತ ಸ್ಪಂಜಿನಲ್ಲಿ ನೀರಿನಲ್ಲಿ ಎತ್ಕೊಂಡು ಹಚ್ಕೊ.
ಓಕೆ, ಅಂದರೆ ನಿಮ್ಮ ಕಂಪನಿ ಕಂಪ್ಲೀಟ್ ಆಗಿ ಇವಾಗ ಯಾವುದು ನಾಟಕ ಮಾಡ್ತಾ ಇಲ್ಲ?
ಇನ್ನೂ ಇಲ್ಲ, ನಾನು ಈ ಒಂದೆರಡು ತಿಂಗಳಾಯ್ತು ಇಲ್ಲಿ ಅಷ್ಟೇ ಈ ಕಂಪ್ನಿಲಿ ಕರ್ಸ್ಕೊಂಡ್ರು.
ಈ ನಾಟಕ.
ಮತ್ತೆ ಹೋದರೆ ಮತ್ತೆ ಸ್ಟಾರ್ಟ್ ಮಾಡ್ಬೇಕು. ಜಾತ್ರೆ ಬಂತಂದ್ರೆ ಮತ್ತೆ ಹಂಗ ಹಿಂಗ ಅಲ್ಲಿ ಇಲ್ಲಿ ಸಾಲ ಮಾಡಿ ಮತ್ತೆ ಕಂಪ್ನಿ ಸ್ಟಾರ್ಟ್ ಮಾಡೋದು. ನೋಡೋಣ, ಅವಾಗಾದ್ರೂ ಎಲ್ಲ ತೀರುತ್ತೆ.
ಎಷ್ಟು ಸಲ ಮಾಡ್ತೀರಾ ಒಂದು ನಾಟಕಗಳಿಗೆ?
ಆಗತ್ರಿ, ಹೇಳಕ್ ಬರಲ್ಲ, ಲೆಕ್ಕ ಇರಲ್ಲ,
ಒಂದು ಹತ್ತತ್ರ 1 ಲಕ್ಷದವರೆಗೂ ಆಗುತ್ತೆ, ಇನ್ನು ಜಾಸ್ತಿ ಆಗುತ್ತಾ? ಲಕ್ಷ ಏನೂ ಅಲ್ಲ, ಏನೂ ಅಲ್ಲ, ಲಕ್ಷ ಏನೂ ಅಲ್ಲ ಅಂತೀರ.
ಏನೂ ಅಲ್ಲ ರೀ. 20-25 ಲಕ್ಷನೇ ಬೇಕು.
ಒಂದು ನಾಟಕನ ಮಾಡ್ತೀನಿ ಅಂತ ಹೇಳಿದ್ರೆ 25 ಲಕ್ಷ.
ಹೌದು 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 ಹೌದ್ರಿ, ಹೌದೌದು.
ಅಲ್ಲ ಅಲ್ಲ, ಹಂಗಾದ್ರೆ ಎಷ್ಟು ಟಿಕೆಟ್ ಇಡಬೇಕು ನೀವು? ಟಿಕೆಟಿಗೆ ರೇಟ್ ಎಲ್ಲ ಮಿನಿಮಮ್ ಅಂದ್ರೆ?
ಹಂಗೆ ಟಿಕೆಟಿಂದ ಅದಕ್ಕೆಲ್ಲ ಸಂಬಂಧ ಬೀಳಲ್ಲ.
ಅಲ್ಲ,
ನಾವು ಕೊಡೋದು ಕೊಡೋದು ಅವ್ರಿಗೆ ತಂದಿರ್ತೀವಿ ಅಂದಮೇಲೆ ಅವ್ರಿಗೆ ಕೊಡ್ಬೇಕಲ್ಲ ದುಡ್ಡನ್ನ.
ಓಕೆ ಓಕೆ, ಇವಾಗ ಮಿನಿಮಮ್ ಅಂದ್ರೆ ಟಿಕೆಟಿಗೆ ಅಂದ್ರೆ 100 ರೂಪಾಯಿ ಅಥವಾ 60,
100 ಇಲ್ಲ 100, 120, ಭಾಳ ಅಂದ್ರೆ 150 ಲಾಸ್ಟ್, 150 ಹೈಯೆಸ್ಟ್.
150, ಅದೇ ಹೈಯೆಸ್ಟು. ಅಂದ್ರೆ ನಾ ಯಾವಾಗ ಜಾತ್ರೆ
ಯಾರಾದರೂ ಗೆಸ್ಟ್ ಬಂದಿರ್ತಾರಲ್ಲ, 150, 200 ಲಾಸ್ಟ್.
ಇವಾಗ ಗೆಸ್ಟ್ಗಳನ್ನೂ ಕರಿಬೇಕು ಅಂತ ಹೇಳಿದ್ರೆ, ಇವಾಗ ಸಿನಿಮಾದವರು ಫೇಮಸ್ ಕಲಾವಿದರು ಕರಿಬೇಕಂದ್ರೆ
ಹಾಂ, ಮೊನ್ನೆ ಬಂದಿದ್ರು ನೋಡ್ರಿ ಹರ್ಷ ಅವ್ರು, ಹರೀಶ್ ಅವ್ರು ಬಂದಿದ್ರು.
ಓಕೆ ಓಕೆ, ಅವ್ರಿಗಿನ್ನೂ ಜಾಸ್ತಿ ಕೊಡಬೇಕಾಗುತ್ತೆ ಪೇಮೆಂಟ್ ಎಲ್ಲ.
ಜಾಸ್ತಿ ಕೊಡ್ಬೇಕು.
ನಿಮ್ದೆಲ್ಲ ಎಷ್ಟಿದೆ ಪೇಮೆಂಟು?
ನಮ್ಮ ಮನೆ ಕಂಪ್ನಿ ಪೇಮೆಂಟ್ ಎಷ್ಟು ಅಂತ ಹೇಳ್ಬೇಕು.
ಬೇರೆ ಕಂಪ್ನಿಲೆಲ್ಲ
ಬೇರೆ ಈ ಕಂಪ್ನಿಯಲ್ಲಾದರೆ 1800 ಕೊಡ್ತಾರೆ ನಮಗೆ ದಿವಸ ಪೇಮೆಂಟ್, ದಿವಸ ಕೊಡ್ತಾರೆ.
ದಿವಸ ಪೇಮೆಂಟ್ ಇದೆ, ನಾಟಕ ಎಷ್ಟಿರುತ್ತೆ ಹಾಗಾಗಿ.
ಅಷ್ಟು. ಅಲ್ಲಿ ಕಲೆಕ್ಷನ್ನೇ ಆಗಲಿಲ್ಲ ಅಂದರೆ ಪಾಪ ಅವ್ರು ಎಲ್ಲಿಂದ ಕೊಡ್ತಾರೆ?
ಕರೆಕ್ಟ್.
ಈಗ ಅವ್ರಿಗೆ ಬಂದಿದ್ದೆ ನಮಗೆ ಬಂದಿದ್ದು, ನಮಗೆ ಬಂದಿದ್ದೆ ಅವ್ರಿಗೆ ಬಂದಿದ್ದು.
ನಮಸ್ಕಾರ ದಂಪತಿಗಳಿಬ್ರು ನಾಟಕ ನೋಡಿದೆ ಹೊರಗಡೆ ನಿಮ್ಮದೇ ಕಟ್ಔಟು, ಈ ಕಡೆ ನಿಮ್ಮದು, ಈ ಕಡೆ ನಿಮ್ಮ ಮಿಸ್ಸಸ್ದು, ದಯಾನಂದ್ ಬೀಳಗಿ ಅವ್ರದ್ದು ಮತ್ತು ನಿಮ್ಮ ಮಿಸ್ಸಸ್ದು, ಎರಡೂ ಕಟ್ಔಟ್ಗಳು ನೋಡೋದಕ್ಕೆ ನನಗೊಂದು ರೀತಿ ಖುಷಿ ಆಯಿತು.
ನಮಸ್ಕಾರ.
ಏಕೆಂದರೆ ನಮ್ಮೂರ್ ಕಡೆ ಎಲ್ಲ ಸಿನಿಮಾ ನಟ ನಟರ್ದ ನೋಡ್ತೀವಿ. ಅವ್ರ ರೀಲ್ ಮೇಲೆ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಏಟಿಂಗ್ ಆದ್ಮೇಲೆ ಮನರಂಜಿಸ್ತಾರೆ. ನೀವು ಆನ್ ಸ್ಪಾಟ್ ಲೈವ್ ನಾಟಕಗಳನ್ನ ಮಾಡ್ತಾ ಇದ್ದೀರಾ. ಇವಾಗ ನಾಟಕ ಕಂಪ್ನಿಗಳು ಮತ್ತೆ ನಾಟಕ ಅಂತ ಹೇಳಿದ್ರೆ ಹೆಂಗಾಗಿದೆ ಅಂದ್ರೆ, ಇವಾಗ ಎಲ್ಲ ಎಂಟರ್ಟೈನ್ಮೆಂಟ್ ಎಲ್ಲ ಕೈಯಲ್ಲೇ ಸಿಗ್ಬೇಕಾದ್ರೂ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಂದ್ರೆ ನಾಟಕ ಕಂಪ್ನಿಗಳಿದ್ದಾರೆ, ಹಿರಿಯ ಕಲಾವಿದರಿದ್ದಾರೆ, ಅದ್ರ ಜೊತೆ ನಿಮ್ಮಂಥ ಕಲಾವಿದರುಗಳನ್ನೆಲ್ಲ ನೋಡಿ ಖುಷಿ ಆಗುತ್ತೆ. ಅದ್ರ ಜೊತೆ ರಿಯಾಲಿಟಿ ಶೋಗೆ ಹೋಗಿ ಬಂದ್ರಿ ನೀವು, ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋಗೆನೆ.
ಮೂಲ ಹೇಳ್ಬೇಕಂದ್ರೆ ಇದು ಬುನಾದಿ ರೀ, ವೃತ್ತಿರಂಗಭೂಮಿ ಅನ್ನೋದು ಬುನಾದಿ. ಇಲ್ಲಿ ಒಂದು ಗಟ್ಟಿತನ ಐತಿ. ಇಲ್ಲಿ ನಾವು ಗೆದ್ರೆ ಎಲ್ಲ ಕಡೆ ಗೆಲ್ತೀವಿ ಅನ್ನೋದೊಂದು ಭರವಸೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಜನ ನಾಟಕ ಅಂದರೆ ಪಂಚಪ್ರಾಣ. ಸಿನಿಮಾ ಧಾರಾವಾಹಿ ಇದಕ್ಕಿಂತಲೂ ಹೆಚ್ಚಾಗಿ ನಾಟಕಗಳನ್ನು ಸ್ವೀಕಾರ ಮಾಡ್ತಾರೆ. ಒಳ್ಳೊಳ್ಳೆ ನಾಟಕಗಳನ್ನ, ಒಳ್ಳೊಳ್ಳೆ ಕಂಪ್ನಿಗಳನ್ನು ಎಷ್ಟೋ ವರ್ಷಗಳಿಂದ ಬೆಳೆಸ್ಕೊಂತ ಬಂದಾರ, ಈಗಲೂ ಬೆಳೆಸ್ಕೊಂತ ಬಂದಾರ, ಈಗಲೂ ಬೆಳೆಸಾಕತ್ತಾರ. ನಮ್ಮಂತಹ ಸಾವಿರಾರು ಕಲಾವಿದರಿಗೆ ಅನ್ನದಾತರಾಗ್ಯಾರ, ಆಶೀರ್ವಾದ ಮಾಡ್ಯಾರ. ಅವ್ರ ಆಶೀರ್ವಾದನೇ ಇವತ್ತು ನಾನು ಏನಾದರೂ ಜೀ ಕನ್ನಡ ರಿಯಾಲಿಟಿ ಶೋ ಇಂಥವೆಲ್ಲ ಹೋಗಿ ಬಂದೀನಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಜನರ ಆಶೀರ್ವಾದ.
ರಿಯಾಲಿಟಿ ಶೋಗೆ ಹೋಗೋದ್ ನಂತರ ನಾಟಕ ಬಿಟ್ಟಿಲ್ಲ ನೀವು, ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀರಾ.
ಅದು ಹೆಂಗೆ ಬಿಡಕ್ಕೆ ಬರ್ತದ್ರಿ? ಹಾಂ, ಅದು ಬಿಟ್ಟರೆ ಮುಗ್ದೇ ಹೋಯ್ತಲ್ಲ. ಹಾಂ, ನಮ್ಮನ್ನೆಲ್ಲ ಪ್ರೇಕ್ಷಕರು ಬಿಡ್ತಾರೆ, ರಂಗಭೂಮಿನೂ ಬಿಡ್ತೈತಿ.
ಹಾಗಾಗಿ ಇದುವರೆಗೂ
ನಾವು ಅದನ್ನು ಬಿಡಬಾರ್ದು ಯಾವಾಗಲೂ.
ಹೌದು.
ಯಾಕಂದ್ರೆ ಇದರಿಂದನೇ ನಮ್ಮನ್ನು ನಾವು ಗುರುತಿಸ್ಕೊಂಡಿದ್ದು, ಇದರಿಂದನೇ ನಮ್ಮ ಜೀವನ ಮಾಡ್ಕೊಂಡಿದ್ದು. ಇವತ್ತು ನಾವೇನಾದರೂ ನಮಗೊಂದು ಒಳ್ಳೆ ಜೀವನ ಕಟ್ಟಿಕೊಟ್ಟಂತಂದ್ರೆ ಅದು ರಂಗಭೂಮಿ. ಜೊತೆಗೆ ನಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಶಿಕ್ಷಣ ಕೊಡ್ಸಾಕತ್ತೀವಿ, ಅದಕ್ಕೆಲ್ಲ ಕಾರಣನೇ ವೃತ್ತಿ ರಂಗಭೂಮಿ.
ಎಲ್ಲಿ ಸೆಟ್ಲ್ ಆಗಿದ್ದೀರಾ ನೀವು ಇವಾಗ?
ನಾವಿರೋದು ಈಗ ಮೊದಲು ಜಮಖಂಡಿಗೆ ಇದ್ವಿ ರೀ, ಈಗಿರೋದು ಗದಗಿಗೆ ಇರ್ತೀವಿ. ನಮ್ಮ ತಾಯಿಯವರು ಸರಿ ಹೋದ್ಮೇಲೆ ಈಗ ಒಂದು 5-6 ವರ್ಷ ಲಾಕ್ಡೌನ್ಕಿಂತ ಮೊದಲು ಅವಾಗಿಂದ ಗದಗಲ್ಲೇ
ಗದಗಿರ್ತೀರಿ. ನೀವ್ ಎಷ್ಟನೇ ವಯಸ್ಸಿಗೆ ಬಂದಿದ್ದು ನಾಟಕಕ್ಕೆ?
ವ್ಯಾಪಾರ. ನಾನು ಹೆಚ್ಚು ಕಡಿಮೆ 2004 ಅಂದರೆ ಒಂದು 26 ವರ್ಷಕ್ಕೆ, 26ನೇ ವಯಸ್ಸಿಗೆ ನಾನು ನಾಟಕ ಕಂಪ್ನಿಗೆ ಬಂದಿದ್ದು. ಅದಕ್ಕಿಂತ ಮುಂಚೆ ನಾವು ನಮ್ಮ ತಂದೆ ತಾಯಿನೂ ಕಲಾವಿದರೆ, ವೃತ್ತಿರಂಗಭೂಮಿ ಕಲಾವಿದರೆ.
ಓಕೆ, ಅದು ಇನ್ಫ್ಲೂಯೆನ್ಸ್ ಮಾಡ್ತೆ ನಿಮ್ಗೆ?
ಇಲ್ಲ, ಸಾಧ್ಯನೇ ಇಲ್ಲ, ಅದು ಇನ್ಫ್ಲುಯೆನ್ಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಅದೇ. ಓಕೆ, ಅವ್ರು ಬರ್ಬೇಡ ಅಂತಲ್ಲ.
ಅದಕ್ಕೆಲ್ಲ ತರಬೇತಿ ಬೇಕೇ ಅಲ್ರಿ. ಹಾಂ, ಅಂಥ ದೊಡ್ಡ ಕಲಾವಿದ್ರ ಮಕ್ಕಳಾದರೂ ಕೂಡ ಇಲ್ಲಿ ಜನರನ್ನ ರಂಜಿಸ್ಲೇಬೇಕಲ್ಲ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಹಂಗೆ ಅದು ಅವ್ರ ಒಂದು ಇನ್ಫ್ಲುಯೆನ್ಸಿಂದ ಬಂದರೆ ಅದು ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಬಂದ್ವಿ ಹಂಗೆ ನಮ್ಮ ಕಲಾವಿದ್ರ ಮಕ್ಕಳು ಅಂತ ನಮ್ಮನ್ನು ತೊಗೊಂಡ್ರು, ಮಾಡಿದರು. ನಮಗೆಲ್ಲ ಒಂದು ಒಳ್ಳೆ ಟೀಚ್ ಮಾಡಿದರು ನಮ್ಮ ಗುರುಗಳು ಶ್ರೀಧರ್ ಹೆಗಡೆ ಅವರು, LB Sheikh master ಅವರು.
ಹ್ಮ್.
ಅವರೆಲ್ಲ 2004ರಲ್ಲಿ ನಾನು ಮತ್ತೆ ಅಂದರೆ ನಾವು ಬಾಲ ಕಲಾವಿದರಾಗಿ ಕೆಲವೊಂದು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದ್ದ ನೆನಪು. ಅದನ್ನು ಬಿಟ್ಟರೆ 2004ರಿಂದ ಈ ಕಡೆ ಮತ್ತೆ ನಮ್ಮ ಜೀವನದ ಜರ್ನಿ ವೃತ್ತಿರಂಗಭೂಮಿ ಜೊತೆಗೆ ಸ್ಟಾರ್ಟ್ ಆಯಿತು.
ಯಾವ್ಯಾವ ಪಾತ್ರಗಳನ್ನ ಮಾಡಿದ್ದೀರಾ? ಕಾಮಿಡಿ ಮಾಡಿದ್ದೀರಾ?
ಸಾಕಷ್ಟು ಪಾತ್ರ ಮಾಡೀನಿ ರೀ.
2004ರೊಳಗೆ ನಾನು ಗುಲ್ಬರ್ಗಕ್ಕೆ ಫಸ್ಟ್ ಬಣ್ಣ ಹಚ್ಚಿದ್ದು. ಅಲ್ಲಿಂದ 2009ರವರೆಗೂ ಹೆಚ್ಚು ಕಡಿಮೆ 44ರಿಂದ 46 ನಾಟಕದೊಳಗೆ ಪಾತ್ರ ಮಾಡಿದೆ.
ಓಕೆ. ಹಾ ಹಾ ಹಾ. ಅಂದ್ರೆ ಇವಾಗ ಪೌರಾಣಿಕ ಬರುತ್ತೆ, ಸಾಮಾಜಿಕ ಆಧಾರಿತ ಬರುತ್ತೆ, ಕಾಮಿಡಿ.
ಅದೇ ಒಂದು ವಿಶೇಷ. ಇಲ್ಲ, ಎಲ್ಲ ಸಾಮಾಜಿಕನೇ, ಎಲ್ಲ ಸಾಮಾಜಿಕನೇ. ಕೆಲವೊಂದು ಅದ್ರೊಳಗೆ ಆಧ್ಯಾತ್ಮಿಕ ಅಷ್ಟು ಮಾಡಿದ್ವಿ. ಪೌರಾಣಿಕ, ಐತಿಹಾಸಿಕ ಯಾವುದೂ ಮಾಡಲಿಲ್ಲ ಅಂತ ಅವಕಾಶ ನಮಗೆ ಸಿಗಲಿಲ್ಲ.
ಇದ್ರಲ್ಲಿ ಏನ್ ಕ್ಯಾರೆಕ್ಟರ್?
ಆಧ್ಯಾತ್ಮಿಕ ಅಂದ್ರೆ ಇದರಲ್ಲಿ ಕುರುಡ ಅಂದಾನಪ್ಪ, ಕುಂಟಕೋಣ ಮೂಕಜಾಣ ಅಂದರೆ ಜನರಿಗೆ ಯಾವ ಲೆವೆಲಿಗೆ ಬೆಳೆಸ್ಯಾರಂದ್ರೆ, ನೀವು ಕುಂಟಕೋಣ ಮೂಕಜಾಣ ಅದೊಂದು ಹೆಸರು ಹೇಳಿದ್ರೆ ಸಾಕು, ಓ ಇವರು ಕುರುಡ ಅಂದಾನಪ್ಪ ಅಂತ ಅವರು ಜನರೇ ಹೇಳ್ಬಿಡ್ತಾರೆ.
ಓಕೆ.
ಅವರ ಆಶೀರ್ವಾದ, ಅವ್ರ ಪ್ರೀತಿನೇ ನಮಗೆ ಇಷ್ಟೆಲ್ಲ ಬೆಳೆಯೋದಕ್ಕೆ ಕಾರಣ.
ಓಕೆ, ಇವಾಗ ವೃತ್ತಿ ನಾಟಕಗಳನ್ನ ಮಾಡ್ಕೊಂಡು ಎಲ್ಲೆಲ್ಲಿಗೆ ಹೋಗಿ ಬಂದಿದ್ದೀರಾ ಕರ್ನಾಟಕದಲ್ಲಿ?
ಮೈಸೂರು ಕ್ಯಾಂಪ್ ಮಾಡೀವಿ, ತುಮಕೂರು ಕ್ಯಾಂಪ್ ಮಾಡೀವಿ. ಆಮೇಲೆ ಈ ಕಡೆ ನಾವು ದಾವಣಗೆರೆ ಅಂತೂ ಮೊದಲಿಂದಲೂ ಅಂದರೆ ನನಗೆ ನೆನಪಿರೋ ಪ್ರಕಾರ 84, 85ರೊಳಗೆ 2-2 3-3 ಕಂಪ್ನಿ ಹಾಕ್ತಿದ್ರು.
ಓಕೆ.
ಆವಾಗಿನ್ನೂ ತಾಲೂಕಿತ್ತದು ದಾವಣಗೆರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆವಾಗಿಂದಲೂ ಅಲ್ಲಿಂದ ಪ್ರೇಕ್ಷಕರನ್ನು ನಾವು ನೋಡ್ಕೊತ ಬಂದೀವಿ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಚೆನ್ನಾಗಿ ನಾಟಕಗಳನ್ನು ಬೆಳೆಸಿದ್ದು ನಮಗೆ ನೆನಪು.
ಹ್ಮ್ ಹ್ಮ್.
ಆಮೇಲೆ ಈ ಕಡೆ ಸಿರ್ಸಿ, ಬಳ್ಳಾರಿ, ಆಮೇಲೆ ಕುಮಟಾ,
ಓ, ಎಲ್ಲಾ ಕಡೆ ಓಡಾಡಿದ್ದೀರಾ?
ಹಾವೇರಿ, ಗುಲ್ಬರ್ಗ, ಬೀದರ್, ಬಿಜಾಪುರ, ಬೆಳಗಾವಿ, ಬಾಗಲಕೋಟೆ, ಗದಗ, ರಾಯಚೂರು, ಆಲ್ಮೋಸ್ಟ್ ಆಲ್ ಎಲ್ಲ ಕೊಪ್ಪಳ, ಎಲ್ಲ ಜಿಲ್ಲೆನೂ ತಿರುಗಾಡಿ
ಓಕೆ. ಹಾ ಹಾ ಹಾ. ಇವಾಗ ಜೀವನ ನಡ್ಸೋದ್ ಕಷ್ಟ ಆಗುತ್ತಾ ನಾಟಕಗಳನ್ನ ನಂಬ್ಕೊಂಡು?
ನಾವು ಅಂಥ ನಾಟಕಗಳನ್ನು ಕೊಡಬೇಕು. ಜನರು ಒಬ್ಬ ಒಳ್ಳೆಯ ಕಲಾವಿದ ಅಂತ ನಮ್ಮನ್ನು ನೋಡಿದಾಗ ನಮ್ಮಲ್ಲಿ ಹೆಚ್ಚು ಒಂದು ಎಂಟರ್ಟೈನ್ಮೆಂಟನ್ನು ಬಯಸ್ತಾರೆ, ಹೌದಾ?
ಹ್ಮ್ ಹ್ಮ್.
ಇವತ್ತು ಇದೇ ಒಂದು ನಾಟಕ ಮಾಡ್ಕೊತ ಹೋಗ್ಬಿಟ್ರೆ ಮುಂದೆ ಅವ್ರಿಗೆ ಒಂದು ಸ್ವಲ್ಪ ಬೇಜಾರಾಗ್ತದೆ.
ಹ್ಮ್ ಹ್ಮ್.
ಅಂದರೆ ನಾವು ಹೊಸತನವನ್ನು, ಹೊಸ ನಾಟಕಗಳನ್ನು ಕೊಟ್ಕೊತ ಹೋದರೆ 100% ನಮ್ಮ ಜೀವನಕ್ಕೆ ಯಾವುದೇ ತೊಂದರೆ ಇಲ್ಲ.
ಓಕೆ.
ನಮ್ಮನ್ನು ನಮ್ಮ ಪ್ರೇಕ್ಷಕರು ಸಾಕ್ತಾರೆ ಅನ್ನೋದು.
ಅಂದ್ರೆ ನಿಮ್ಮ ಮನೇಲಿ ಫ್ಯಾಮಿಲಿ ಸಮೇತ ಇದ್ದೀರಲ್ಲ, ಹೆಂಡ್ತಿನೂ ಇದೇ ಫೀಲ್ಡು?
ಹೌದು, ನಮ್ಮ ಹೆಂಡತಿ ಅಂದರೆ ಈಗ ಅವ್ರದ್ದು ವೃತ್ತಿರಂಗಭೂಮಿ ಕಲಾವಿದರ ವಂಶಸ್ಥರು ಅವರು.
ಹ್ಮ್ ಹ್ಮ್.
ಗುಬ್ಬಿ ವೀರಣ್ಣನವರ 4ನೇ ತಲೆಮಾರವರು ನಮ್ಮ ಶ್ರೀಮತಿಯವರು.
ಓ, ಓಕೆ ಓಕೆ ಓಕೆ. ಹಾ ಹಾ ಹಾ.
ಹಾಂ ರೀ.
ಹಾಗಾಗಿ
ಹಿಂಗಾಗಿ ಅವರು ಹೆಚ್ಚು ಕಡಿಮೆ ನಮ್ಕಿನ್ನ ಸೀನಿಯರ್ ಅವರು, ನಾವೇ ಜೂನಿಯರ್
ನೀವೇ ಜೂನಿಯರ್. ನೀವು ಸ್ಟಾರ್ಟಿಂಗ್ ಹೋದಾಗ ಎಷ್ಟು ಪೇಮೆಂಟ್ ಇತ್ತು, ಇವಾಗೆಲ್ಲ ಎಷ್ಟು ಪೇಮೆಂಟ್ ಇದೆ?
ಇತ್ತು ಅವಾಗೆಲ್ಲ. ಅವಾಗಿನ ಒಂದು ಆಗುಹೋಗುಗಳು ಕಂಪ್ನಿ ಖರ್ಚುಗಳಿಗೆಲ್ಲ ಹೋಲಿಸಿದರೆ ಅವಾಗಿನ ಪೇಮೆಂಟ್ಗೂ ಎಲ್ಲ ಅಷ್ಟೇ, ಅದೇನು ಇದಿಲ್ಲ.
ಹ್ಮ್
ಅವಾಗ ಪೇಮೆಂಟ್ ಗಿಮೆಂಟ್ ಅಂತ ಲೆಕ್ಕ ಹಾಕ್ಕೊಂತ ಹೋದ್ರೆ ನಾವು ಇದೆಲ್ಲ ಕಲಿಯೋಕೆ ಸಾಧ್ಯ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮೊದಲು ನಾವೆಲ್ಲ ಲೆಕ್ಕ ಹಾಕಲಿಲ್ಲ, ನಾವು ಕಲಿಬೇಕು ಅಂತ ಬಂದಿದ್ವಿ, ಕಲಿತ್ವಿ. ಒಂದು ನಮ್ಗೆ ಜನರು ತಮ್ಮ ಹೃದಯದೊಳಗೆ ಒಂದು ಸ್ಥಾನ ಕೊಟ್ರೆ ತಮ್ಮ ಮನಸ್ಸಿನೊಳಗೆ.
ಇವಾಗ ರಿಯಾಲಿಟಿ ಶೋಗೆ ಹೋಗಿ ಬಂದ ನಂತರ ಸಿನಿಮಾಗಳಿಗೆ ಕರೀತಾರೆ, ಸೀರಿಯಲ್ಗಳಿಗೆ ಕರೀತಾರೆ.
ಹೌದು,
ನಿಮ್ಗೆ ಇವಾಗ ಅವಕಾಶ
ಈಗ ಮಾಡಿದೀವಿ ರೀ. ಕರಟಕ ದಮನಕ ಅಂತ ಯೋಗರಾಜ್ ಭಟ್ರು ಅವರೊಂದು ಯೋಗ ಕೊಟ್ಟರು ನಮ್ಗೆ.
ಸರಿ. ಹ್ಮ್ ಹ್ಮ್.
ಯೋಗರಾಜ್ ಭಟ್ರು ಅವರೇ ನಮ್ಮ ಗುರುಗಳು.
ಓಕೆ.
ಸಿನಿಮಾ ರಂಗಕ್ಕೆ ಅಲ್ಲಿ ಕಾಲಿಡ್ಬೇಕಾದ್ರೆ ಅವರು ಒಂದು ಒಳ್ಳೆ ಪಾತ್ರ ಕೊಟ್ಟರು.
ಹ್ಮ್
ಶಿವಣ್ಣ ಮತ್ತು ಪ್ರಭುದೇವ್ರ ಜೊತೆಯಲ್ಲಿ ಅದೊಂದು ದೊಡ್ಡ ಅವಕಾಶ ಅದು.
ಹ್ಮ್. ಓ, ಓಕೆ. ಹಾ ಹಾ.
ಅಂಥ ಸಿನಿಮಾದಲ್ಲಿ ನಮ್ಮನ್ನು ಒಂದು ಪಾತ್ರ ನೆನಪಿಸ್ಕೊಂಡು ನಮ್ಮನ್ನು ಕರೆಸಿ ಒಂದು ಪಾತ್ರ ಮಾಡಿಸಿದ್ರಲ್ಲ, ನಮ್ಗೆ ಅದೊಂದು ದೊಡ್ಡ ಅನುಭವ.
ಅಂದ್ರೆ ನೀವು ಸಿನಿಮಾ ಆಗ್ಲಿ ಸೀರಿಯಲ್ ಆಗ್ಲಿ ಯಾವ್ದೇ ರಿಯಾಲಿಟಿ ಶೋಗೆ ಹೋದ್ರುನು ವೃತ್ತಿ ರಂಗಭೂಮಿನ ಬಿಡಲ್ಲ.
ಇಲ್ಲ, ಬಿಡೋಕೆ ಸಾಧ್ಯನೇ ಇಲ್ಲ.
ಇದು ಕಂಟಿನ್ಯೂ ಆಗಿ ಇದ್ದೇ ಇರುತ್ತೆ.
ಅದಾದಮೇಲೆ ಇನ್ನೊಂದು ನಮ್ಮ ಯೋಗರಾಜ್ ಭಟ್ರ ಶಿಷ್ಯಂದ್ರೆ ಅಮೂಲ್ ಪಾಟೀಲ್ ಅಂತ ಮತ್ತೊಂದು ಸಿನಿಮಾ ಮಾಡಿದರು, ಉಡಾಳ ಅಂತ. ಅದು ಈಗಾಗಲೇ ರಿಲೀಸ್ ಆಗಬೇಕಾಗಿತ್ತು, ಸ್ವಲ್ಪ ಮುಂದೋಗ್ಯದ, ರಿಲೀಸ್ ಆಗ್ತದ.
ನಿಮ್ ಸೈಡ್ ಹೆಸರೇ ಇಟ್ಟಿದಾರಲ್ಲ ಉಡಾಳ ಅಂತ.
ಹೌದು, ಪಕ್ಕಾ ಉತ್ತರ ಕರ್ನಾಟಕದ ಜವಾರಿ ಭಾಷೆ, ಜವಾರಿ ಸಿನಿಮಾ ಅದು ಉಡಾಳ ಇನ್ನೂ ರಿಲೀಸ್ ಆಗಿಲ್ಲ, ರಿಲೀಸ್ ಆಗುತ್ತೆ.
ಇನ್ನು ರಿಲೀಸ್ ಆಗಿಲ್ಲ, ರಿಲೀಸ್ ಆಗ್ಬೇಕು.
ಅದು ಒಂದು ಒಳ್ಳೆಯ ಹೆಸರು ಕೊಡ್ಬೋದು, ಹೆಸರು ಕೊಟ್ಟೆ ಕೊಡುತ್ತೆ ನಮಗೆ.
ಕೊಡ್ಲಿ, ಆಲ್ the best, ಒಳ್ಳೇದಾಗ್ಲಿ.
Thank you, thank you, ನಮಸ್ಕಾರ.
Thank you. ಬರ್ತೀನಿ ಅಲ್ಲಿ ಒಳಗಡೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.